ನಮಸ್ತೆ, ನಾನು Shwetha Shubhakar. ಇವತ್ತು ಭಾರತವು ಪ್ರಜಾಪ್ರಭುತ್ವ ವನ್ನು ಏಕೆ ಆಯ್ಕೆ ಮಾಡಿತ್ತು, ಇದರ ಬಗ್ಗೆ ಹೇಳುತ್ತಿದ್ದೇನೆ. ಭಾರತವು ಸ್ವಾತಂತ್ರ್ಯ ಪೂರ್ವಕದ ಮುನ್ನ ಬ್ರಿಟಿಷರ ಆಳ್ವಿಕೆ ಇತ್ತು. ಅಂದು ಭಾರತೀಯರ ಮೇಲೆ ಆಗುತ್ತಿದ್ದ ಅಸಮಾನತೆ, ಅಲ್ಪಸಂಖ್ಯಾತರ ಮೇಲೆ ದಬ್ಬಾಳಿಕೆ, ಅನೈತಿಕತೆಯ ವರ್ತನೆಗೆ ಕೊನೆ ಹಾಡಲೆಂದು ಭಾರತದ ಸ್ವಾತಂತ್ರ್ಯದ ನಂತರ ಪ್ರಜಾಪ್ರಭುತ್ವ ಜಾರಿಗೆ ಬಂದಿತ್ತು. ಜನರಿಂದ, ಜನರಿಗಾಗಿ, ಜನರಿಗೋಸ್ಕರ ಇರುವುದೇ ಪ್ರಜಾಪ್ರಭುತ್ವ. ಇಲ್ಲಿ ಪ್ರಜೆಗಳೇ ಸರ್ವಾಧಿಕಾರಿ, ಪ್ರಜೆಗಳೇ ತಮ್ಮ ನಾಯಕರನ್ನು ಆಯ್ಕೆ ಮಾಡುತ್ತಾರೆ. ಅಧಿಕಾರ ನಡೆಸುವವರು ಪ್ರತಿ 5 ವರ್ಷಕ್ಕೊಮ್ಮೆ ಜನರಿಂದ ಚುನಾಯಿತರಾಗುತ್ತಾರೆ. ಕಾನೂನು ಹಾಗೂ ಆಡಳಿತ ದೃಷ್ಟಿಯಲ್ಲಿ ಎಲ್ಲರೂ ಸಮಾನರು. ಸಂವಿಧಾನ ಪರಂಪರೆಯಲ್ಲಿ ನೈತಿಕತೆ ಇರುತ್ತದೆ. ಪ್ರತಿಯೊಬ್ಬರೂ ಜೀವಿಸುವ ಹಕ್ಕಿದ್ದು ಆ ಹಕ್ಕನ್ನು ಸರ್ಕಾರ ರಕ್ಷಿಸಬೇಕು. ಬಡವರು ಮತ್ತು ಶೋಷಿತರನ್ನು ರಕ್ಷಿಸುವ ರಕ್ಷಕನಾಗಿ ಸರ್ಕಾರ ಕಾರ್ಯ ನಿರ್ವಹಿಸಬೇಕು. ಉತ್ತಮ ಆಡಳಿತಕ್ಕಾಗಿ ಉತ್ತಮ ನಾಯಕರ ಅವಶ್ಯಕತೆ ಇದೆ. ಮತದಾನ ನಮ್ಮೆಲ್ಲರ ಹಕ್ಕು. ಆ ಹಕ್ಕನ್ನು ಎಲ್ಲರೂ ಚಲಾಯಿಸಬೇಕು. ಉತ್ತಮ ಭಾರತದ ಕನಸು ನಮ್ಮೆಲ್ಲರ ಕೈಯಲ್ಲಿ. Thank you.